ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಸರ್ಕಾರ ಕೋಟಿಗಟ್ಟಲೆ ಖರ್ಚು ಮಾಡಿ ಸರ್ಕಾರಿ ಆಸ್ಪತ್ರೆಯನ್ನ ನಿರ್ಮಾಣ ಮಾಡುತ್ತೆ. ಮೇಲಾಗಿ ಲಕ್ಷಾಂತರ ರೂಪಾಯಿ ಸಂಬಳ ಕೊಟ್ಟು ವೈದ್ಯರನ್ನ ನೇಮಿಸುತ್ತೆ. ಆದರೆ ವೈದ್ಯರು ಹೆಸರಿಗೆ ಮಾತ್ರ ಇದ್ದು ರೋಗಿಗಳ ಉಪಚಾರಕ್ಕಲ್ಲ ಎನ್ನುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ರಾಯಚೂರು ಜಿಲ್ಲೆ ಸಿಂಧನೂರು ನಗರದಲ್ಲಿ ಸುಸಜ್ಜಿತ ಸರ್ಕಾರಿ ಆಸ್ಪತ್ರೆ ಇದ್ರೂ ಬಡ ರೋಗಿಗಳಿಗೆ ಮಾತ್ರ ಏನೂ ಪ್ರಯೋಜನ ಇಲ್ಲದಂತಾಗಿದೆ. ಏಕೆಂದ್ರೆ ರೋಗಿಗಳು ಬಂದು ಆಸ್ಪತ್ರೆಯಲ್ಲಿ ಅದೆಷ್ಟೋ ಹೊತ್ತು ಕಾದು ಕುಳಿತರೂ ವೈದ್ಯರು ಮಾತ್ರ ಆಸ್ಪತ್ರೆ ಹತ್ರ ಸುಳಿದಿಲ್ಲ. ಆಸ್ಪತ್ರೆಯಲ್ಲಿ ಬರೋಬ್ಬರಿ ಹತ್ತು ಜನ ಡಾಕ್ಟರ್ ಇದ್ರೂ ಒಬ್ಬರೂ ಸಹ ರೋಗಿಗಳ ಉಪಚಾರಕ್ಕೆ ಬಾರದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಇನ್ನು ಪಶುಸಂಗೋಪನೆ ಹಾಗೂ ಮೀನುಗಾರಿಕೆ ಸಚಿವರಾದ ವೆಂಕಟರಾವ್ ನಾಡಗೌಡ ತವರು ಕ್ಷೇತ್ರದಲ್ಲೇ ಇಂಥದ್ದೊಂದು ಘಟನೆ ನಡೆದಿದೆ. ಈ ಹಿಂದೆ ಸಚಿವರು ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರಿಗೆ ಛೀಮಾರಿ ಹಾಕಿ ತರಾಟೆ ತೆಗೆದುಕೊಂಡಿದ್ದರು. ಆದರೂ ಏನೂ ಪ್ರಯೋಜನ ಇಲ್ಲದಂತಾಗಿದೆ. ವೈದ್ಯರು ಮತ್ತೆ ಅದೇ ನಿರ್ಲಕ್ಷ್ಯ ತೋರುತ್ತಿದ್ದಾರೆ.
ನಮ್ಮ ತಾಯಿಯ ವಾರ್ಡ್ ಸೆಂಟರಿಗೆ ಭೇಟಿ ಕೊಡಕ್ಕೆ ಬಂದಿದ್ದೆ. ಇಲ್ಲಿ ಧನ ಯಾರು ನಾಗರಾಜ್ ಕಾಕು ಅಂತ ಯಾರು ಮೇನ್ ಡಾಕ್ಟರ್ ಇದಾರಲ್ಲ, ಅವರು ಹನುಮಂತ ರೆಡ್ಡಿಗೆ ಭೇಟಿಯಾಗಿರಿ ಅಂತ ಹೇಳಿ ಹೊಸ ರಿಪೋರ್ಟ್ ತಗೋರಿ ಅಂತ ಹೇಳಿ ಒಂದು ಹತ್ತು ಗಂಟೆಯಿಂದ ಕಾಯ್ತಾ ಇದ್ದೀವಿ. ಈಗ ತಾನೇ ಹನುಮಂತ ರೆಡ್ಡಿ ಎಂಬುವರು ಸರ್ ಬರ್ತಾ ಇಲ್ಲ, ಯಾವ ಕಾಲಿಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಹಾಸ್ಪಿಟಲ್ ಅಲ್ಲಿ ಕೇಳಿದ್ರೆ ಹೆರಿಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ ಅಂತ ಅದೇ ಹೇಳ್ತಾ ಇದ್ದಾರೆ. ಅದಕ್ಕೆ ನಿಮಗೆ ಕರೆದಿದ್ದು ನಮಗೆ ನ್ಯಾಯ ಒದಗಿಸಿಕೊಳ್ಳಿ. ನಮ್ಮಂತವ್ರು ನಾವು ನಗರಸಭೆ ಸದಸ್ಯರ ಮಗ ಆದ ನಮಗೆ ಇಂತ ಈ ರೀತಿ ಮಾಡಿದ್ರೆ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಕೊಡ್ತಾರಂತ ನೀವೇ ಲೆಕ್ಕ ಮಾಡ್ಕೋಬಹುದು. ಅದಕ್ಕೆ ನಿಮ್ ನಿಮ್ಮಿಂದ ಏನಾಗುತ್ತೆ ಅದೆಲ್ಲ ನಮಗೆ ಹೆಲ್ಪ್ ಮಾಡಿಕೊಳ್ಳಿ ಅಂತ ವಿನಂತಿ ಮಾಡ್ತೀನಿ.
ಒಟ್ನಲ್ಲಿ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅನ್ನೋ ಹಾಗೆ ಈ ಸರ್ಕಾರಿ ಆಸ್ಪತ್ರೆ ಕಥೆಯಾಗಿದೆ. ಸುಸಜ್ಜಿತ ಆಸ್ಪತ್ರೆ ಎಲ್ಲಾ ಸೌಕರ್ಯ ಇದ್ರೂ ರೋಗಿಗಳಿಗೆ ಮಾತ್ರ ಯಾವ ಪ್ರಯೋಜನ ಇಲ್ಲದಂತಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. ಸೈಯದ್ ಬಂದೇ ನವಾಜ್, Janata TV, Sindhanur.